Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ದೇವರ ವಾಕ್ಯವನ್ನು ಕೇಳಿ ಅದರಂತೆ ನಡೆಯುವವರೇ ನನಗೆ ತಾಯಿ ಮತ್ತು ಅಣ್ಣ ತಮ್ಮಂದಿರು. ಪ್ರಿಯರೇ, ಇಂದಿನ ವಾಚನದಲ್ಲಿ ಯೇಸುಸ್ವಾಮಿಯ ರಕ್ತ ಸಂಬಂಧಿಗಳು ಅಂದರೆ ತಾಯಿ ಮರಿಯಳು ಮತ್ತು ಸಹೋದರರು ಯೇಸು ಇದ್ದೆಡೆಗೆ ಬಂದಾಗ ಜನಸಂದಣಿಯ ನಿಮಿತ್ತ ಅವರಿಗೆ ಯೇಸು ಹತ್ತಿರಕ್ಕೆ ಹೋಗಲಾಗಲಿಲ್ಲ. ನಿಮ್ಮ ತಾಯಿಯು ಮತ್ತು ಸಹೋದರರು ನಿಮ್ಮನ್ನು ಕಾಣಬೇಕೆಂದು ಹೊರಗೆ ನಿಂತಿದ್ದಾರೆಂದು ಅವರಿಗೆ ತಿಳಿಸಲಾಯಿತು. ಅದಕ್ಕೆ ಯೇಸು, ದೇವರ ವಾಕ್ಯವನ್ನು ಕೇಳಿ ಅದರಂತೆ ನಡೆಯುವವರೇ ನನಗೆ ತಾಯಿ ಮತ್ತು ಅಣ್ಣ ತಮ್ಮಂದಿರು ಎಂದರು. ಪ್ರಿಯರೇ, ಯೇಸು ಇಂದು ನಮಗೆ ಒಂದು ಗಹನವಾದ ಸತ್ಯವನ್ನು ಮುಂದಿಡುತ್ತಾರೆ. ತಂದೆಯಾದ ದೇವರು ತಮ್ಮ ಪುತ್ರ ಯೇಸು ಕ್ರಿಸ್ತರ ಶಿಲುಬೆಯ ಮರಣದ ಮುಖಾಂತರ ನಮ್ಮನ್ನು ದೇವರೊಡನೆ ಸಂಧಾನಗೊಳಿಸಿದ್ದಾರೆ. ಹಿಂದೊಮ್ಮೆ ಪಾಪದ ನಿಮಿತ್ತ ನಾವೆಲ್ಲರೂ ದೇವರಿಗೆ ಶತ್ರುಗಳಾಗಿದ್ದೆವು. ಆದರೆ ಯೇಸು ಕ್ರಿಸ್ತರಲ್ಲಿ ವಿಶ್ವಾಸಿಸುವ ಪ್ರತಿಯೊಬ್ಬರಿಗೆ ದೇವರಲ್ಲಿ ಒಂದಾಗುವ, ದೇವರ ಸಾನ್ನಿಧ್ಯವನ್ನು ಸೇರುವ, ಅವರ ಮಿತ್ರರಾಗಿ ಜೀವಿಸುವ ಸೌಭಾಗ್ಯ ದೊರಕಿದೆ. ಹೌದು ಪ್ರಿಯರೇ, ಪ್ರಭು ಯೇಸು ಕ್ರಿಸ್ತರು ಸುರಿಸಿದ ರಕ್ತದ ಮೂಲಕ ರಕ್ತ ಸಂಬಂಧಕ್ಕಿಂತಲೂ ಮಿಗಿಲಾದ ಸಂಬಂಧ, ದೇವರ ಮಕ್ಕಳಾಗುವ ಸಂಬಂಧ, ಯೇಸುವಿಗೆ ಸಹೋದರ ಸಹೋದರಿ ತಾಯಿಯಾಗುವ, ಹೊಸ ಬಂಧು ಬಳಗವಾಗುವ ಈ ಒಂದು ಸೌಭಾಗ್ಯ ವಿಶ್ವಾಸಿಗಳಾದ ನಮ್ಮೆಲ್ಲರಿಗೂ ದೊರಕಿದೆ. ಇದಕ್ಕಿಂತ ಉನ್ನತ ಸೌಭಾಗ್ಯ ಬೇರೆ ಇಲ್ಲ. ಪ್ರಿಯರೇ, ಇವತ್ತು ಕುಟುಂಬಗಳಲ್ಲಿ, ದಾಂಪತ್ಯ ಜೀವನದಲ್ಲಿ, ತಂದೆ ತಾಯಿ ಮಕ್ಕಳ ಜೊತೆಗಿನ ಸಂಬಂಧದಲ್ಲಿ, ಸಮಾಜದಲ್ಲಿ ಇವತ್ತು ಪಾಪದ, ಸ್ವಾರ್ಥದ, ದ್ವೇಷದ ನಿಮಿತ್ತ ಎಲ್ಲ ಸಂಬಂಧಗಳು ಒಡಕು ಉಂಟಾಗಿದೆ. ಆದರೆ ನಾವು ಇದನ್ನು ಸರಿಪಡಿಸಲು ಸ್ವಪ್ರಯತ್ನ ಪಡುತ್ತೇವೆ, ಮನುಷ್ಯ ಅಥವಾ ಪ್ರೊಫೆಷನಲ್ ಸಹಾಯ ಪಡೆಯುತ್ತೇವೆ. ಆದರೆ ಪರಸ್ಪರ ಒಂದಾಗುವ, ಈ ನೋವುಗಳನ್ನು ಸರಿಪಡಿಸುವ, ಈ ನಮ್ಮಲ್ಲಿರುವ ಅಗತನ, ಶತ್ರುತ್ವ, ಈ ರೀತಿ ಉಂಟಾದ ಡ್ಯಾಮೇಜನ್ನು ಸರಿಪಡಿಸಲು ಒಂದು ಏಕೈಕ ಮಾರ್ಗವಿದೆ, ಉನ್ನತ ಮಾರ್ಗವಿದೆ, ಅದು ಶುಭ ಸಂದೇಶವಾಗಿದೆ. ಯೇಸು ಕ್ರಿಸ್ತರ ಶಿಲುಬೆಯ ಭೇಟಿ ನಮ್ಮ ಪಾಪದ ಸ್ವಾರ್ಥದ ಜೀವಿತ ಬಿಡಲು, ಪಶ್ಚಾತ್ತಾಪ ಪಟ್ಟು ದೇವರ ಜೊತೆಗೆ ಮಾತ್ರವಲ್ಲ ಪರರ ಜೊತೆಗೆ ಸಂಧಾನ ಪಡಿಸುವ ಒಂದು ಕಾರ್ಯ ಈ ಶುಭ ಸಂದೇಶ ಮಾಡುತ್ತದೆ. ಹಾಗಾದರೆ ನಾವು ಕ್ರಿಸ್ತ ಯೇಸು ಕುರಿತಾದ ಶುಭ ಸಂದೇಶವನ್ನು ಗ್ರಹಿಸಿಕೊಳ್ಳೋಣ. ದೀನತೆಯಿಂದ ಹೃದಯದಲ್ಲಿ ಈ ಸತ್ಯ ಸಂದೇಶವನ್ನು ಸ್ವೀಕಾರ ಮಾಡೋಣ. ನಮ್ಮ ವೈಯಕ್ತಿಕ ಜೀವಿತ ಆಗ ರೂಪಾಂತರವಾಗುತ್ತೆ. ಶಿಲುಬೆ ಮೇಲಿರುವ ಯೇಸು ದೇವರ ಮತ್ತು ಮನುಷ್ಯರ ಸಂಬಂಧವನ್ನು ಒಂದಾಗಿಸಿದ ಏಕೈಕ ಶ್ರೇಷ್ಠ ನನ್ನ ನಿನ್ನ ಮಧ್ಯಸ್ಥರಾಗಿದ್ದಾರೆ. ಈ ಸತ್ಯ ನಮ್ಮಲ್ಲಿ ಮಾಂಸ ಧರಿಸಲಿ, ನನ್ನಲ್ಲಿ ಮಾಂಸ ಧರಿಸಲಿ. ಆಮೇನ್. Praise the Lord.